ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ನಾವು ಕಲ್ಲಂಗಡಿ ಹಣ್ಣನ್ನು ತಂದಿದ್ದೇವೆ. ಇದರಲ್ಲೊಂದು ರೆಸಿಪಿ ಮಾಡ್ತಾಯಿದ್ದೀವಿ, ಅದುವೇ ಟುಟ್ಟಿ ಫ್ರೂಟಿ. ಮೊದಲು ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೇವೆ. ಈಗ ಕಟ್ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿದೆ ಹಣ್ಣು, ಕೆಂಪು ಕಲರ್ ಇದೆ. ಮತ್ತು ಇದನ್ನು ಪೀಸಸ್ಗಳನ್ನ ಮಾಡ್ಕೋತಾ ಇದ್ದೀವಿ. ಈಗ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೀವಿ. ಈಗ ಹಣ್ಣನ್ನು ತಕ್ಕೋತಾ ಇದ್ದೀವಿ. ಈಗ ಅದರ ತಿರುಳಲ್ಲಿ ಮಾಡೋದು ಟೂಟಿ ಫ್ರೂಟಿ. ಹಣ್ಣೆಲ್ಲ ಇದು ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀವಿ. ಕಲ್ಲಂಗಡಿ ಚಿಪ್ಪೆನ ಹೊರ್ಕೊಳ್ಳೋಣ. ನೋಡಿ, ಚಿಪ್ಪೆ ಎಲ್ಲ ಹೊರ್ಕೊಂಡಿದೆ. ಈಗ ಕಲ್ಲಂಗಡಿ ಚಿಪ್ಪೆ ಹೊರ್ಕೊಂಡಿದೆಯಲ್ಲ, ಈಗ ಅದನ್ನು ಮೀಡಿಯಮ್ ಸೈಜ್ಗೆ ಸಣ್ಣಕ್ಕೆ ಕುಯ್ಕೊಳ್ಳೋಣ. ನೋಡಿ, ಈ ಸೈಜ್ಗೆ ಹೆಚ್ಕೋಬೇಕು. ಇವಾಗ ಕಲ್ಲಂಗಡಿ ಚಿಪ್ಪೆ ಎಲ್ಲ ಈ ರೀತಿ ಹೆಚ್ಕೊಳ್ಳೋಣ. ನೋಡಿ, ಈಗ ಕುಯ್ಕೊಂಡಿದ್ದೆ. ಈಗ ನೀರಿಗೆ ಹಾಕ್ಕೊಳ್ಳೋಣ, ನೀರಲ್ಲಿ ತೊಳ್ಕೊಳ್ಳೋಣ. ಕೈಯಲ್ಲಿ ಚೆನ್ನಾಗಿ ಒಂದು ಸಲ ತೊಳ್ಕೊಳ್ಳೋಣ. ಈಗ ಕೈಯಲ್ಲಿ ಎತ್ಕೊಂಡು ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಅದರಲ್ಲಿ ನೀರಿದೆ, ಅದಕ್ಕೆ ಹಾಕಿ ಸೇರಿಸ್ಕೊಳ್ಳೋಣ ಎಲ್ಲನೂ. ಚೆನ್ನಾಗಿ ಬಾಯ್ಲಾಗಲಿ, ಸುಮಾರಾಗಿ ಬಾಯ್ಲಾಗಲಿ, ತುಂಬ ಅಲ್ಲ. ಈಗ ತಟ್ಟೆ ಮುಚ್ಚೋಣ. ನೋಡಿ, ಈಗ ಬಾಯ್ಲಾಗಿದೆ. ಈಗ ಇದನ್ನು ಬಸ್ಕೊಳ್ಳೋಣ. ಈಗ ಅದೇ ಬಾಣಲಿಗೆ ಸಕ್ಕರೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಇದಕ್ಕೆ ಕರ್ಗಕ್ಕೆ. ಸಕ್ಕರೆ ಪಾಕ ಚೆನ್ನಾಗಿ ಕರಗಲಿ. ನೋಡಿ, ಪಾಕ ಬರ್ತಾ ಇದೆ, ಚೆನ್ನಾಗಿ ಪಾಕ ಬರಲಿ. ನೋಡಿ, ಈಗ ಪಾಕ ಬಂದಿದೆ. ಈಗ ಕಲ್ಲಂಗಡಿ ಚಿಪ್ಪೆನ ಚಿಪ್ಪೆದು ಪೀಸ್ ಮಾಡ್ಕೊಂಡಿರೋದನ್ನ ಸೇರಿಸ್ಕೊಳ್ಳೋಣ. ಈಗ ಪಾಕಕ್ಕೆ, ಸಕ್ಕರೆ ಪಾಕಕ್ಕೆ ಇದನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ ಪಾಕ ಎಲ್ಲ ಈ ಕಾಯಿಗೆ ಹತ್ತಲಿ. ಸಕ್ಕರೆ ಪಾಕದಲ್ಲೂ ಒಂದು 3ರಿಂದ 4 ನಿಮಿಷ ಬಾಯ್ಲಾಗಲಿ. ಸಿಹಿ ಎಲ್ಲ ಅದಕ್ಕೆ ಹತ್ತಬೇಕು. ನೋಡಿ, ಚೆನ್ನಾಗಿ ಇದಾಗಿದೆ. ಸಕ್ಕರೆ ಪಾಕ ಎಲ್ಲ ಇದಕ್ಕೆ ಹತ್ಕೊಂಡು ಚೆನ್ನಾಗಿ ನೀರೆಲ್ಲ ಇಂಬ್ರಿದೆ. ಈಗ 3 ಪ್ಲೇಟ್ಗೆ ಹಾಕ್ಕೊಳ್ಳೋಣ ಇದನ್ನು. ನೋಡಿ, 3 ಪ್ಲೇಟಿಗೆ ಫಸ್ಟ್ ಹಾಕ್ಕೊಳ್ಳೋಣ.
ಈಗ ಕಲರ್ ಸೇರಿಸ್ತಾ ಇದ್ದೀವಿ. ಗ್ರೀನ್ ಕಲರು ಒಂದಕ್ಕೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ ಕಲರೆಲ್ಲ. ನೋಡಿ, ಗ್ರೀನ್ ಕಲರ್ ಬರ್ತಾ ಇದೆ. ಈಗ ಆರೆಂಜ್ ಕಲರ್ ಮತ್ತೊಂದು ಪ್ಲೇಟಿಗೆ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಈಗ ಕಲಿಸ್ತಾ ಇದೆ, ಚೇಂಜ್ ಆಗ್ತಾ ಇದೆ ಕಲರು. ಸೊ ಆರೆಂಜ್ ಕಲರ್ ಬರ್ತಾ ಇದೆ. ಈಗ ಇದಕ್ಕೆ ಲೆಮನ್ ಎಲ್ಲೋ ಸೇರಿಸ್ಕೊತಾ ಇದ್ದೀವಿ ಕಲರು. ಮಿಕ್ಸ್ ಮಾಡ್ಕೊಳ್ಳೋಣ ಕಲರೆಲ್ಲ. ಈ ಮೂರು ಫುಡ್ ಕಲರು. ನೋಡಿ, ಈಗ ಮೂರು ಕಲರ್ನು ಫುಡ್ ಕಲರ್ನ ಮಿಕ್ಸ್ ಮಾಡ್ಕೊಂಡಿದೆ. ಈಗ ಇದು ಬಿಸಿಲಲ್ಲಿ ಒಣಗಿಸ್ಕೊಳ್ಳೋಣ. ನೋಡಿ, ಈಗ ಟುಟ್ಟಿ ಫ್ರೂಟಿನ ಬಿಸಿಲಲ್ಲಿ ಒಣಗಿಸೋಕ್ಕೆ ಗಣೇಶ ಎತ್ಕೊಂಬತ್ತಾವನೆ ಮಾಡಿಬಿಟ್ಟು. ಈಗ ಬಿಸಿಲಿಗೆ ಇಕ್ತಾವನೆ. ಮೂರು ಕಲರು ಚೆನ್ನಾಗಿ ಬಿಸಿಲಲ್ಲಿ ಒಣಗಲಿ. ನೋಡಿ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿದೆ ಕಲರೆಲ್ಲ. ಈಗ ಇದನ್ನು ಎಲ್ಲ ಎತ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಒಣಗಿದೆ. ಸೌಂಡ್ ಹೆಂಗೆ ಬರ್ತಾಯಿದೆ ನೋಡಿ. ಗ್ರೀನ್ ಕಲರ್ ಈಗ ಟೂಟಿ ಫ್ರೂಟಿ ರೆಡಿಯಾಗಿದೆ. ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗೆಲ್ಲ ಸುರ್ಕೊಳ್ಳೋಣ. ಈಗೆಲ್ಲ ಮಿಕ್ಸ್ ಮಾಡೋಣ. ಈಗ ಟೂಟಿ ಫ್ರೂಟಿ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡಿ ಹೇಳ್ತಾರೆ ಗಣೇಶ, ಅವನೇ ಮಾಡಿದ್ದು.
ತುಂಬ ಚೆನ್ನಾಗಿದೆ, ರುಚಿಕರವಾಗಿದೆ.
ನೀವು ಕೂಡ ಮನೇಲಿ ಟೂಟಿ ಫ್ರೂಟಿನ ನೀವೇ ಮನೇಲಿ ತಯಾರಿಸ್ಕೊಳ್ಳಿ. ತುಂಬ ಸುಲಭವಾಗಿ ಬೇಗನೆ ಆಗುತ್ತದೆ. ಸಕ್ಕರೆ ಮತ್ತು ಫುಡ್ ಕಲರ್ಸ್ ಇದ್ದರೆ ಸಾಕು, ಕಲ್ಲಂಗಡಿ ಹಣ್ಣಿನ ಚಿಪ್ಪೆ. ಸೊ ನೀವು ಮನೇಲಿ ಮಾಡಿದ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಇದು ಐಸ್ ಕ್ರೀಮು, ಬನ್ನು, ಬ್ರೆಡ್ಡು, ಕೇಕಲ್ಲಿ ಹಾಗೂ ವಿವಿಧ ರೆಸಿಪಿಗಳಲ್ಲಿ ಯೂಸ್ ಮಾಡ್ತಾರೆ. ನೀವು ಸಲ ಇದನ್ನು ಮಾಡಿಕೊಂಡ್ರೆ ಮನೇಲಿ ಬೇರೆ ಬೇರೆ ಐಸ್ ಕ್ರೀಮ್ ಎಲ್ಲ ಮಾಡಿದಾಗ ಯೂಸ್ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟ ಆಗುತ್ತೆ, ಹಾಗೆ ಕೂಡ ತಿನ್ಬೋದು. ಸೊ ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.